ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಇಲ್ಲಿ ಚಾರು ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾರೆ. ಈ ಕಡೆ ವೈಶಾಖ ಮಾಡಿದ ಪ್ಲಾನ್ ಹೇಗೆ ಉಲ್ಟಾ ಹೊಡಿತದೆ ಅಂದರೆ, ಏನೇನು ಚಾರುಗ್ ಮಾಡಿದ್ರು ಎಲ್ವನ ಕೂಡ ಇಲ್ಲಿ ವೈಶಾಖಗೆ ರಿಪೀಟ್ ಮಾಡ್ತಿದ್ದಾಳೆ ಈ ಕಡೆ ಚಾರು. ಆ ಕಡೆ ಚಾರು ಚಾರಿ ಕೈಗೆ ಸಿಕ್ಕಿಬಿದ್ಲ, ವೈಶಾಖ ಸಿಕ್ಕಿಸ್ಬಿಟ್ಲ. ಈ ಕಡೆ ರಾಮಾಚಾರಿ ಜಾತಿ ಭೇದ ಈ ಕಡೆ ಅಂತ ಹೇಳಿ ಮಾತನಾಡಿದ್ಯಾಕೆ? ರಾಮಾಚಾರಿ ಮನೆಗೆ ಬಂದವ್ರು ಯಾರು? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಚಾರು ವೈಶಾಖಗೆ ಸಖತ್ತಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ ಹೊರತು ತೊಂದರೆ ಕೊಡಬೇಕು ಅನ್ನೋ ಯಾವುದೇ ಇಂಟೆನ್ಷನ್ ಇಲ್ಲ. ಇಲ್ಲಿ ವೈಶಾಖನ ಒಳ್ಳೆಯವಳು ಮಾಡಬೇಕು, ಅವಳನ್ನ ಬದಲಾಯಿಸಬೇಕು, ಅವಳ ಒಂದು ಕೆಟ್ಟ ನೀಚತನವನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿ 72 ಗಂಟೆಲಿ ನೀನು ಸತ್ತೋಗ್ತೀಯಾ ಅಂತ ಹೇಳಿ ಸಖತ್ತಾಗಿ ಒಂದು ಬೆದರಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ ವೈಶಾಖನಲ್ಲಿ ಚಾರು ಅಂತಾನೆ ಹೇಳ್ಬಹುದು. ಅದೇ ಕಾರಣಕ್ಕೋಸ್ಕರ ಇಲ್ಲಿ ವೈಶಾಖ ತನ್ನ ಸಾಯಬಾರ್ದು, ತನಗೆ ಆಂಟಿಡೋಸ್ ಸಿಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಚಾರು ಹೇಳಿದ ಪ್ರತಿ ಮಾತನ್ನ ಕೂಡ ಕೇಳ್ತಿದ್ದಾರೆ, ಪಾಲಿಸ್ತಿದ್ದಾರೆ ಕೂಡ. ಈ ಕಡೆ ದೇವಸ್ಥಾನ ಕರ್ಕೊಂಡು ಬಂದಿದ್ದಾಳೆ ಚಾರು ವೈಶಾಖನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೆ. ಈ ಕಡೆ ವೈಶಾಖ ಏನೇನು ಚಾರು ಕೈಲಿ ಸೇವೆ ಮಾಡಿಸಿದ್ಲು, ಎಲ್ಲ ಸೇವೆನ ಕೂಡ ಮಾಡಿಸಿದ್ದಾಳೆ. ಈ ಕಡೆ ತಣ್ಣೀರ್ ಸ್ನಾನ ಮಾಡಿಸಿ ಉರುಳು ಸೇವೆಯನ್ನ ಕೂಡ ಮಾಡಿಸ್ತಿರ್ತಾಳೆ. ಆ ಕಡೆ ಮುರಾರಿ ಇಲ್ಲಿ ಚಾರಿಗೆ ಹೋಗಿದ್ದ ಈ ರೀತಿ ಅದಕ್ಕೆ ಸಖತ್ತಾಗಿ ಬುದ್ಧಿ ಕಲಿಸ್ತಿದ್ದಾರೆ, ವೈಶಾಖಗೆ ಪಾಠ ಕಲಿಸ್ತಿದ್ದಾರೆ ದೇವಸ್ಥಾನದಲ್ಲಿ ಒಂದು ವ್ರತ ಅಂತ ಹೇಳಿದ್ರ ಮುಖಾಂತರ ಅನ್ನೋ ವಿಷಯ ತಿಳಿಸಿದಾಗ, ನಮಗೆ ಕೆಡಕನ್ನ ಬಯಸಿದ್ರು ಅವ್ರಿಗೆ ಒಳ್ಳೇದನ್ನ ಬಯಸ್ಬೇಕೇ ಹೊರತು ಎಂದೂ ಕೂಡ ನಾವು ಯಾರಿಗೂ ಕೆಡಕನ್ನ ಬಯಸಲ ಕೂಡ್ದು ಅಂತ ಹೇಳಿದಂತ ಚಾರಿ ಅಲ್ಲಿ ಚಾರುಗೆ ಕಾಲ್ ಮಾಡ್ತಾರೆ. ಚಾರುಗೆ ಕಾಲ್ ಮಾಡಿ ಏನು ಶಿಕ್ಷೆ ಕೊಡ್ತಿದ್ರ ವೈಶಾಖ ಅದಕ್ಕೆ ಹಾಗೆ ಹೀಗೆ ಅಂದಾಗ, ಆ ರೀತಿ ಏನಿಲ್ಲ ರಾಮಾಚಾರಿ ಅಂತ ಹೇಳಿ, ಬೇಕಿದ್ರೆ ನೀನು ಅವ್ರನ್ನೇ ಕೇಳು, ಅವರೇ ಮಾಡ್ತಿರೋದು ಈ ಒಂದು ವ್ರತನ, ನಾನೇ ಬೇಡ ಅಂತ ಹೇಳ್ತಿದ್ದೀನಿ ಅಂತ ಸಕ್ಕ ಡ್ರಾಮಾ ಮಾಡ್ತಾರೆ. ನಂತರ ವೈಶಾಖ ಹತ್ರ ಹೋಗಿದ್ದೆ, ಯಾವುದೇ ಕಾರಣಕ್ಕೂ ರಾಮಾಚಾರಿಗೆ ಗೊತ್ತಾಗಬಾರ್ದು ಅನ್ನೋ ವಿಷಯನ ಮೆಲ್ಲಗೆ ವೈಶಾಖಗೆ ತಿಳಿಸಿ ಇಲ್ಲಿ ರಾಮಾಚಾರಿ ಮಾತು ಮಾಡ್ಬೇಕಂತೆ, ತಗೊಳ್ಳಿ ವೈಶಾಖ ಅಕ್ಕ ಅಂತ ಫೋನ್ ಕೊಡ್ತಾರೆ. ನಂತರ ಅದಕ್ಕೆ ಏನು ಮಾಡ್ತಿದ್ರ ನೀವಲ್ಲಿ ಅಂದಾಗ, ನಾನು ವ್ರತ ಇತ್ತು, ಅದನ್ನೇ ಮಾಡ್ತಾ ಇದ್ದೀನಿ, ಹರಕೆ ತೀರಿಸ್ತಿದ್ದೀನಿ ರಾಮಾಚಾರಿ ಅಂತ ವೈಶಾಖ ಹೇಳ್ತಾರೆ. ಏನು ಹರಕೆ ಅಂತ ಹೇಳ್ತಾರೆ. ಜೊತೆಗೆ ಇದನ್ನ ಯಾರು ಫೋರ್ಸ್ಫುಲಿ ಮಾಡಿಸ್ತಿದ್ದಾರಾ ಚಾರು ಮೇಡಮ್, ನಿಮ್ಗೇನಾದ್ರು ತೊಂದರೆ ಕೊಡ್ತಿದ್ದಾರಾ ಅಂದಾಗ, ಅಯ್ಯೋ ರಾಮಾಚಾರಿ, ನಿಜವಾಗ್ಲೂ ಹೇಳಬೇಕು ಅಂದರೆ ಚಾರು ನನ್ನ ಮಾಡಬೇಡ ಅಂತಾನೆ ತಡೀತಿದ್ದಾಳೆ, ನೀವ್ಯಾಕೆ ಮಾಡ್ತಿದ್ರ, ಅದನ್ನ ನಾನೇ ಮಾಡ್ತೀನಿ ಅಂತ. ಆದರೆ ನಂದನ್ನ ನಾನೇ ಮಾಡಬೇಕಾಗತ್ತಲ್ವಾ, ಅದಕ್ಕೋಸ್ಕರ ಅಷ್ಟೇ, ನಾನು ಇದನ್ನು ಖುಷಿಯಿಂದಾನೇ ಮಾಡ್ತಿದ್ದೀನಿ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನನಗೆ ಯಾರೂ ತೊಂದರೆ ಕೊಡ್ತಿಲ್ಲ ರಾಮಾಚಾರಿ ಅಂದಾಗ, ನಿಜವಾಗ್ಲೂ ಚಾರು ಮೇಡಮ್ ಏನಾದರೂ ಹೆದರಿಸಿ ಬೆದರಿಸಿ ಹೇಳ್ಕೊಟ್ರ ಅದಕ್ಕೆ ಅಂತ ರಾಮಾಚಾರಿ ಕೇಳಿದಕ್ಕೆ, ಇಲ್ಲ ರಾಮಾಚಾರಿ, ಸುಮ್ಮನೆ ಯಾಕೆ ನೀನು ಆ ರೀತಿ ಅನ್ಕೋತಿದ್ಯಾ, ನಾನು ತುಂಬ ಖುಷಿಯಿಂದ ಪ್ರೀತಿಯಿಂದ ಮಾಡ್ತಿದ್ದೀನಿ, ಭಕ್ತಿಯಿಂದ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದೆ. ಈ ಮುರಾರಿಗೆ ಹೋಗಿ ಬೈಬೇಕು, ಏನೇನೋ ಅನ್ಕೊಂಡು ಏನೇನೋ ತಲೆಗೆ ಹುಳ ಬಿಟ್ಟ ಅಂತ ಅನ್ಕೊಂಡಿದ್ದೆ. ಮುರಾರಿ ಹತ್ರ ಹೋಗಿದ್ದೆ. ಏನು ಮುರಾರಿ ಹೇಳ್ದೆ ನೀನಲ್ಲಿ? ಅದಕ್ಕೆಗೆ ತೊಂದರೆ ಕೊಡ್ತಿದ್ದಾರೆ ಚಾರು ಮೇಡಮ್ ಅಂತ. ನಾನು ಅದಕ್ಕೆ ಜೊತೆನೆ ಮಾತಾಡಿದೆ, ಅದಕ್ಕೆ ಕರೆಕ್ಟಾಗೇ ಹೇಳಿದ್ರು, ನನಗೇನು ಚಾರು ಹೇಳಿಲ್ಲ, ನಾನೇ ಪ್ರೀತಿಯಿಂದ ವ್ರತ ಮಾಡ್ತಿರೋದು ಅಂತ ಅಂತ ಹೇಳಿದಾಗ ಈ ಕಡೆ ಹೌದೌದು ನೀನು ನಂಬ್ಕೋ, ಅಲ್ಲಿ ಏನಾಗ್ತದೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾನೆ ಮುರಾರಿ ಅನ್ಕೋತಾರೆ. ನಂತರ ಈ ಕಡೆ ಮತ್ತೆ ವೈಶಾಖ ತನ್ನ ವ್ರತವನ್ನು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡ್ತಿದ್ದಾಗ ಈಗ ಮುಗೀತಲ್ವಾ ಉರುಳು ಸೇವೆ ಚಾರು ಅಂದಾಗ, ಇದಷ್ಟೇ ಅಕ್ಕ ನನಗೆ ನೀನು ಮಾಡಿಸಿದ್ದು, ನೀನು ಮತ್ತೆ ಇನ್ನೇನು ಮಾಡಿಸಿರ್ಬೋದು, ನೆನೆಸ್ಕೊ ಅಂತ ಚಾರು ಹೇಳ್ತಿದ್ದಾಗ ಈ ಕಡೆ ರುಕ್ಕು ನೆನೆಸ್ಕೊಂಡು ಅದೇ ಜ್ಯೋತಿ ಸೇವೆ ಅಕ್ಕ, ಅದೇ ಚಾರುಗೆ ಎಲ್ಲ ಬಂದು ಹನಿಗಳೆಲ್ಲ ಹನಿಬಿಗಳೆಲ್ಲ ಹೊಡೆದ್ವಲ್ಲ ಅದು ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಇನ್ನೂ ಆ ಸೇವೆನ ಅಂದಾಗ ಮಾಡಲೇಬೇಕಲ್ವಾ ಅಕ್ಕ ಅಂತ ಹೇಳಿ ಇಲ್ಲಿ ವೈಶಾಖಗೆ ಮಕ್ಕರ್ ಮಾಡ್ತಿದ್ದಾಳೆ ಚಾರು. ತದನಂತರ ಇಲ್ಲಿ ವೈಶಾಖ ಇನ್ನೇನು ಮಾಡೋದು ಅಂತ ಅನ್ಕೊಂಡಿದ್ದೆ, ಇತ್ತ ಕಡೆ ಜ್ಯೋತಿ ಸೇವೆಗೆ ಮುಂದಾಗ್ತಿದ್ದಾರೆ. ಎರಡು ಕೈಯಲ್ಲಿ ಜ್ಯೋತಿ ಇಟ್ಕೊಂಡಿದ್ದೆ. ಈ ಕಡೆ ರುಕ್ಕು ನೋಡು, ಅಲ್ಲಿ ಕಾಣಿಸ್ತಿದೆ ಅಲ್ವಾ ಜೇನ್ಗೂಡು, ಆ ಜೇನ್ಗೂಡಿಗೆ ನೀನು ಹೊಡಿಬೇಕು ಗೊತ್ತಾಯ್ತಾ ಅಂತ ಹೇಳಿ ಈ ಕಡೆ ಚಾರು ಹೊಡೋಕ್ ನೋಡಿದ್ರೆ, ಏನ್ ಚಾರು ದೇವಸ್ಥಾನದಲ್ಲಿ ಎಲ್ಲ ಜನಗಳು ಬರ್ತಾರೆ, ಎಲ್ರಿಗೂ ತೊಂದರೆ ಕೊಡೋದಾ ನಮಗೋಸ್ಕರ ಅಂತ ವೈಶಾಖ ಹೇಳಿದಾಗ, ಇಲ್ಲ ಅಕ್ಕ ಎಲ್ಲ ಕೂಡ ಪೂಜೆ ಮುಗಿಸ್ಕೊಂಡು ಹೋಗಾಯ್ತು, ಯಾರು ಕೂಡ ಇಲ್ಲಿಲ್ಲ, ನಾನೇ ಗೇಟ್ ಹಾಕೊಂಡು ಬಂದಿದ್ದೀನಿ, ನೀನೇನು ಯೋಚನೆ ಮಾಡ್ಬೇಡ ಅಕ್ಕ ಅಂತ ಹೇಳಿ ತಾನು ಹೊತ್ತಿಗೆ ಹೊತ್ಕೊಂಡು ಸೈಡಲ್ಲಿ ಹೋಗಿ ನಿಂತ್ಕೋತಾಳೆ ಚಾರು. ತದನಂತರ ಈ ಕಡೆ ರುಕ್ಕು ಹೊಡಿತಿದ್ದಾಳೆ ಹೊಡಿತಿದ್ದಾಳೆ, ಬೀಳ್ತಾನೆ ಇಲ್ಲ. ನೋಡು ರುಕ್ಕು, ಇದೇ ರೀತಿ ಹೊಡಿತಾ ಇರು, ಅದು ಬೀಳಬಾರ್ದು, ಅಷ್ಟ್ರಲ್ಲಿ ನಾನು ಒಂದು ರೌಂಡೇ ಹೊಡ್ಕೊಂಡು ಬಂದ್ಬಿಡ್ತೀನಿ ಅಂತ ವೈಶಾಖ ಹೇಳಿ ಹೋಗ್ತಾ ಇದ್ರೆ ಫೈನಲಿ ಮಿಸ್ ಆಗಿ ಗೂಡಿಗೆ ಬಡದೇ ಬಿಡುತ್ತೆ ಕಲ್ಲು. ಈ ಕಡೆ ರುಕ್ಕು ಅಂತೂ, ಅಕ್ಕ ಜೇನುಹುಳುಗಳೆಲ್ಲ ಕೆದ್ರೋದ್ವು ಅಕ್ಕ, ನಾನು ಏನಕ್ಕ ಮಾಡಲಿ, ಅಲ್ಲಿಗೆ ಬಿದ್ದುಬಿಡ್ತು ಅಂತಿದ್ದಾಗ ಈ ಕಡೆ ರುಕ್ಕು ಹೋಗಿ ಅವಸ್ಕೊಂಡ್ಬಿಟ್ರೆ ಈ ಕಡೆ ವೈಶಾಖ ಏನಪ್ಪ ಮಾಡೋದು, ಚಾರು ಏನು ಮಾಡಿದ್ಲು ಅಂತ ಅನ್ಕೊಂಡಿದ್ದೆ. ಅದೇ ಬೆಂಕಿನ ಇಟ್ಕೊಂಡು ಜ್ಯೋತಿನ ಇಟ್ಕೊಂಡು ಬಂದಿರೋ ಎಲ್ಲ ಜೇನು ಹುಳುಗಳನ್ನ ಓಡಿಸ್ತಾ ಓಡಿಸ್ತಾ ಫೈನಲಿ ಆ ವ್ರತನ ಕೂಡ ಕಂಪ್ಲೀಟ್ ಮಾಡಿಬಿಡ್ತಾಳೆ ವೈಶಾಖ. ನಂತರ ಏನಕ್ಕ ಆಯಿತು ಅಂದಾಗ ಎರಡು ಹುಡುಗಗಳು ಕಚ್ಬಿಟ್ವು ಚಾರು ಮತ್ತೆ ರುಕ್ಕು ಅಂತ ಹೇಳಿ ವೈಶಾಖ ಹೇಳ್ತಾರೆ. ತದನಂತರ ಈಗೆಲ್ಲ ಮುಗೀತಲ್ಲ, ನನಗೆ ಆಂಟಿಡೋಸ್ ಏನು ಅಂತ ಹೇಳು ಅಂತ ವೈಶಾಖ ಕೇಳ್ತಿದ್ರೆ, ಇನ್ನೂ ಏನಕ್ಕ ನೀನು ಇನ್ನೂ ಕೂಡ ಕೇಳ್ತಿದ್ಯಲ್ಲ, ಇನ್ನೂ ಕೂಡ ಸೇವೆ ಮುಗ್ದಿಲ್ಲ, ಇಷ್ಟಕ್ಕೆ ಮುಗಿಸ್ಬಿಟ್ಯಾ ನೀನು ನನಗೆ, ಇನ್ನೇನು ಮಾಡಿದೆ ನೀನು ಅಂತಾಗ ಬೋರ್ಡೇ ಬೋಳ್ಸಿದ್ದು, ಗುಂಡು ಹೊಡ್ಸಿದ್ದು ನೆನಪಾಗ್ತದೆ. ಅಕ್ಕ ಗುಂಡು ಅಂತ ಹೇಳಿ ರುಕ್ಕು ಹೇಳ್ತಿದ್ದಾಗ ಈ ಕಡೆ ವೈಶಾಖ ಏನು ಮಾತಾಡ್ತಿದ್ಯಾ ಚಾರು, ಗುಂಡು ಹೊಡ್ಸ್ಕೊಳ್ಳೋದ ಅಂದಾಗ ಹೊಡ್ಸ್ಕೊಳ್ಳೇಬೇಕಲ್ವಾ, ಅದ್ರಲ್ಲಿ ಏನಿದೆ ಅಂತ ವೈಶಾಖ ಹೇಳ್ತಾಳೆ. ಇಲ್ಲ ಅದಂತೂ ಸಾಧ್ಯನೇ ಇಲ್ಲ ಅಂದಾಗ ಸರಿ ಅಕ್ಕ ಸರಿ ಆಯ್ತು ಬಿಡು ಅಂತ ಚಾರು ಹೇಳಿದಾಗ, ಅಯ್ಯೋ ಅಕ್ಕ ಇನ್ನು 2 ಗಂಟೆನೇ ಇರೋದು, ಆಮೇಲೆ ನಿನ್ನ ಕತೆನೇ ಮುಗ್ದು ಹೋಗುತ್ತೆ, ಕೂದಲು ಬೇಕಿದ್ರೆ ಬೆಳೆಸ್ಕೋಬೋದು, ಸುಮ್ಮನೆ ಒಪ್ಕೊಂಬಿಡಕ್ಕ ಅಂದಾಗ ಇನ್ನೇನು ಮಾಡೋದು, ವೈಶಾಖ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ಒಪ್ಕೊಂಡ್ಬಿಡ್ತಾರೆ. ನಂತರ ಸರಿ ಆಯ್ತು ಅಂತ ಕುತ್ಕೊಂಡಿದ್ದಾರೆ. ರುಕ್ಕು ಫೋಟೋ ಹೊಡ್ಕೊಳ್ಳಿ, ಈ ಜುಟ್ಟು ಎಷ್ಟು ದಿನಕ್ಕೆ ಬರುತ್ತೋ ನನಗಂತೂ ಗೊತ್ತಿಲ್ಲ, ಅಯ್ಯೋ ಎಷ್ಟು ಕಷ್ಟಪಟ್ಟು ಬೆಳೆಸಿದೆ ಈ ಕೂದಲು, ಇನ್ನೆಷ್ಟು ದಿನ ಬೇಕೋ ಬೆಳೆಸೋದಕ್ಕೆ ಅಂತ ತುಂಬಾನೇ ನೊಂದ್ಕೋತಾ ಇದ್ರೆ ಇವಾಗ ಗೊತ್ತಾಗ್ತಿದ್ಯಾ ಅಂತ ಚಾರು ಅಲ್ಲೇ ಕುತ್ಕೊಂಡು ಹೇಳ್ತಿದ್ದಾರೆ. ಇದೇ ರೀತಿ ಅಲ್ವಾ ನೀನು ನನಗೆ ಮಾಡಿಸಿದ್ದು ಅಂತ. ಫೈನಲಿ ಇಲ್ಲಿ ವೈಶಾಖ ಜೀವ ಉಳಿಸ್ಕೊಳ್ಳೋದಕ್ಕೆ ಗುಂಡು ಹೊಡ್ಸೋದಕ್ಕೂ ರೆಡಿ ಆಗ್ಬಿಟ್ಲು. ಆದರೆ ಚಾರು ವೈಶಾಖ ಹಿಡ್ದಿದ್ದ ದಾರಿನೇ ಹಿಡ್ದಿದ್ದಾರೆ. ಹಾಗಂದ ಮಾತ್ರಕ್ಕೆ ಈ ಮಟ್ಟಕ್ಕೂ ಕೂಡ ಹಿಳಿತಾರ. ವೈಶಾಖ ಮಾಡಿದ ಕೆಲಸನೇ ಚಾರು ಮಾಡ್ತಾಳ. ಚಾರುಗೂ ಮತ್ತೆ ವೈಶಾಖಗೂ ಏನ್ ವ್ಯತ್ಯಾಸ ಇರುತ್ತೆ ಮಾಡಿದ್ರೆ? ಖಂಡಿತವಾಗ್ಲೂ ಇನ್ನೇನು ಗುಂಡು ಹೊಡಿಬೇಕು, ಖಂಡಿತವಾಗ್ಲೂ ಗುಂಡನ್ನ ಒಡ್ಸೋದಕ್ಕೆ ಇಲ್ಲಿ ಚಾರು ಬಿಡುವುದಿಲ್ಲ, ಖಂಡಿತವಾಗ್ಲೂ ಕೂಡ ತಡಿತಾಳೆ. ಒಂದೇ ಹೆಣ್ಣಿಗೆ ಸೌಂದರ್ಯ ಆಗಿರ್ತಕ್ಕಂಥ ಕೇಶವನ್ನ ಆಕೆ ಮಾಡಿರ್ಬೋದು, ಬಟ್ ನಾನು ಯಾವುದೇ ಕಾರಣಕ್ಕೂ ಕೂಡ ಮಾಡೋದಿಲ್ಲ.
ಒಂದು ಹೆಣ್ಣಿಗೆ ಅದು ಎಷ್ಟು ಅಲಂಕಾರ ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳಿ ವೈಶಾಖ ಕಣ್ತೆಪ್ಸೋ ಕೆಲಸವನ್ನ ಮಾಡ್ತಾರೆ. ಜೊತೆಗೆ 22 ಗಂಟೆಯ ಆ ಒಂದು ಆಂಟಿಡೋಸ್ ವಿಷಯನೂ ಕೂಡ ತೆರೆದುಕೊಳ್ಳುತ್ತೆ. ಅದರಿಂದ ಅವಳಿಗೆ ಯಾವುದೇ ರೀತಿ ಸಾವು ಸಂಭವಿಸ್ತಾ ಇರಲಿಲ್ಲ. ವೈಶಾಖಗೆ ಬೆದರಿಸಿ ಬುದ್ಧಿ ಕಲಿಸೋದಕ್ಕೆ ಚಾರು ಆ ಆಟ ಆಡಿರ್ತಾರೆ. ಇದು ಎಲ್ಲದರ ನಡುವೆ ಆ ಕಡೆ ರಾಮಾಚಾರಿ ಮನೆಗೆ ಒಂದು ಶಾಸ್ತ್ರಿಗಳು ಬಂದಿದ್ದಾರೆ. ಶಾಸ್ತ್ರಿಗಳು ಬಂದಿದೆ, ನಾರಾಯಣಾಚಾರ್ಯನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಜಾನಕಿ ಅಮ್ಮಂಗೆ ಹೇಳಿದಾಗ ಅವ್ರ ಮನೇಲಿಲ್ಲ, ಅವ್ರ ಮಗನ ಜೊತೆ ಅವರು ಅಯೋಧ್ಯೆಗೆಲ್ಲ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಹೌದು, ನಿಮ್ಮ ರಾಮಾಚಾರಿ ಹೆಂಡ್ತಿನ ನೋಡ್ಲೇ ಇಲ್ವಲ್ಲ ಅಂದಾಗ ಚಾರುಲತಾ ಅಂತ ಹೇಳಿ ಜೈಶಂಕರ್ ಅವ್ರ ಮಗಳು ಅಂತಾರೆ. ಹಾಗಿದ್ರೆ ಅವ್ರು ಯಾವ ಕ್ಯಾಸ್ಟ್ ಅಂತ ಕೇಳ್ತಿದ್ದಾರೆ. ಕ್ಯಾಸ್ಟ್ ಅಂತಿದ್ದಾಗೆ ಅವರು ಮನುಷ್ಯ ಜಾತಿ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ ರಾಮಾಚಾರಿ. ಈ ಕಡೆ ಏನಪ್ಪಾ ಅಂದಾಗ, ಈ ಕಡೆ ಏನು ಅಂದರೆ ಮನುಷ್ಯ ಜಾತಿ ಬಿಟ್ಟು ಇನ್ಯಾವ ಜಾತಿ ಇರುತ್ತೆ? ಗಂಡು ಜಾತಿ, ಹೆಣ್ಣು ಜಾತಿ ಅಷ್ಟೇ ಇರುತ್ತೆ. ಅದರಲ್ಲೂ ಕೂಡ ದೇವ್ರಿಗೆ ಜಾತಿ ಯಾವುದು ಅಂತ ಗೊತ್ತಿದೆಯಾ? ಇಲ್ಲ ಅಂದಮೇಲೆ ಇದ್ಯಾವ ಜಾತಿ? ನಮ್ಮ ಹಣೆಗೆ ಹಾಕೋ ಕುಂಕುಮ ಯಾವ ಜಾತಿ ಅವರು ಮಾಡ್ತಾರೆ ಅನ್ನೋದನ್ನ ನಾವೇನಾದರೂ ನೋಡ್ತೀವಾ? ಇಲ್ಲ ತಾನೆ. ಜಾತಿ ಭೇದ ಎಲ್ಲ ಇರಬಾರ್ದು. ಅದೆಲ್ಲ ಮನುಷ್ಯನ ಗುಣನೇ ಸ್ವಭಾವನೆ ಹೊರತು ಮತ್ತಿನ್ನೊಂದು ಇಲ್ಲ. ಯಾವ ಜಾತಿ ಅವಶ್ಯಕತೆ ಕೂಡ ಇಲ್ಲ ಅಂತ ಹೇಳಿ ಮಾತಾಡ್ತಿದ್ದಾಗೆ ಆ ಗುರುಗಳಿಗೆ ಕೋಪ ಬಂದ್ಬಿಡುತ್ತೆ. ನಿನಗೆ ತುಂಬ ತಿಳಿದಿದ್ಯಪ್ಪ, ಎಲ್ಲ ಹೇಳ್ತಿದ್ರು, ಇವಾಗ ಗೊತ್ತಾಯ್ತು ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಮುರಾರಿ ಇದೆಲ್ಲ ಬೇಕಿತ್ತ, ನಮ್ಮದೇ ಜಾತಿ ಅಂತ ಹೇಳ್ಬೋದಿತ್ತಲ್ವಾ ಅಂತ ರಾಮಾಚಾರ್ಯನ ಕೇಳಿದಾಗ ಯಾಕೆ ಹೇಳಬೇಕಿತ್ತು, ಜಾತಿ ಭೇದ ಇದ್ಯಾವುದು ಕೂಡ ಇರಬಾರ್ದು ಅಂತ ಹೇಳಿ ಅದ್ರ ಬಗ್ಗೆ ಒಂದಷ್ಟು ತಿಳುವಳಿಕೆ ಮಾತುಗಳನ್ನ ಕೂಡ ರಾಮಾಚಾರಿ ಮುರಾರಿ ಹತ್ರ ಹೇಳ್ತಾರೆ. ಹಾಗಿದ್ರೆ ಮುಂದೇನಾಗತ್ತೆ, ಕತೆ ಎತ್ತ ಸಾಗುತ್ತೆ? ಈ ಕಡೆ ವೈಶಾಖ ಒಳ್ಳೆಯವ್ರಾಗ್ತಾರಾ, ಕೆಟ್ಟವರಾಗೆ ಉಳ್ಕೋತಾರ, ಕತೆ ಟ್ವಿಸ್ಟ್ ತಗೊಳುತ್ತಾ ಅಥವಾ ಅಂತಿಮ ಅಧ್ಯಾಯದ ಕಡೆ ಹೋಗ್ತಿರೋ ಕತೆ ಹಾಗೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗುತ್ತಾ, ಏನಾಗ್ಬೋದು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.